ಲಕ್ಷ್ಮಿ, ಇದೇನೇ ನಿಮ್ಮ ಅಣ್ಣಯ್ಯರ ಮನೆ?
ಅಯ್ಯೋ, ನಾನ್ ಆಲೇನೆ ಚಿಕ್ಕ ವಯಸ್ಸಿದ್ದಾಗ ಇಲ್ಲಿಗೆ ಬಂದಿದ್ದು. ನಮ್ಮ ಅಮ್ಮಯ್ಯನೂ ನಮ್ಮ ದೊಡ್ಡಮ್ಮನೂ ಗುದ್ದಾಡ್ಕೊಂಡು ನಾವು ಅವ್ರ ಮನೆಗೆ ಹೋಗಿಲ್ಲ, ಅವರು ನಮ್ಮ ಮನೆಗೆ ಬಂದಿಲ್ಲ. ಹಾ, ಇದೆ ಅಂತ ಹೇಳಿದ್ರಲ್ಲ, ಬರ್ರಿ.
ಆಗಳೇ ನಿಮ್ಮ ಅಣ್ಣಯ್ಯನ ಮಗ ಇಲ್ಲೇ ಬಂದ. ರಾಮು, ಬಾರೋ ಇಲ್ಲಿ, ಇದೇನು ನಿಮ್ಮನೆ?
ಐ ಲಸ್ಮತ್ತೆ, ಯಾವಾಗ ಬಂದ್ರಿ ನೀವು? ಹಾ, ನಮ್ದಿದೆ ಮನೆ, ನಮ್ಮ ಅಮ್ಮಯ್ಯ ಒಳಗೈತೆ. ನಾವ್ ಬಂದು ಸ್ಯಾನೆ ದಿನ ಆಗಿತ್ತಲ್ಲ, ನೋಡಿರ್ಲಿಲ್ಲ ನಾನು. ನನಗೂ ಮರ್ತಂಗಾಗಿತ್ತು. ಹಾ, ಹೆಂಗೋ ನೀನ್ ನೋಡಿದ್ಮೇಲೆ ಸರಿಯಾಗಿ ಗೊತ್ತಾಯ್ತು ಇದೇ ನಿಮ್ಮ ಮನೆ ಅಂತಾನ. ನಿಮ್ಮಮ್ಮ ಐತಾ? ನಿಮ್ಮಪ್ಪ ಇಲ್ವೇ? ಅಪ್ಪಯ್ಯ ಎಲ್ಗ ಹೋಗೈತೆ, ಆ ಅಮ್ಮಯ್ಯ ಐತೆ ಒಳಗೆ. ಹಾ, ಮಜ್ಜಿ ಅಜ್ಜಿನೂ ಇಲ್ಲ, ಅಜ್ಜಿನೂ ಎಲ್ಗ ಹೋಗೈತೆ. ಸರಿ, ನಡಿಯಪ್ಪ, ಒಳಕ್ ಹೋಗೋಣ. ಹಾ. ಅಮ್ಮ, ಅಮ್ಮ, ಯಾರ್ ಬಂದಿದ್ದಾರೆ ನೋಡ್ ಬಾ ಇಲ್ಲಿ. ಅಮ್ಮ, ಅಮ್ಮ, ಜಲ್ದಿ ಬಾರಮ್ಮ, ಯಾರೋ ಒಬ್ರು ಬಂದವ್ರೆ. ಏ ಹೋಗೋ, ನೀನ್ ಸುಮ್ ಸುಮ್ನೆ ಸುಳ್ ಸುಳ್ಳು ಹೇಳ್ತೀಯ. ಹಾ, ಆಗ್ಲೇನೆ ಬೆಳಗ್ಗೆಯಿಂದ ಒಂದ್ಸಲನ ಯಾರೋ ಕರಿತಾ ಇದಾರೆ ಅಂತ ಹೇಳಿ ಹೊರಕ್ ಬರಂಗ್ ಮಾಡ್ದೆ. ಹಾ, ಅಲ್ಲಿ ನೋಡಿದ್ರೆ ಯಾರು ಬಂದಿಲ್ಲ. ಸುಮ್ ಸುಮ್ನೆ ಹಾ ತಮಾಷೆ ಮಾಡ್ತೀಯ. ನಾನು ಅಡ್ಗೆ ಮಾಡ್ತಾ ಇದೀನಿ, ಈಗ ಬರಂಗಿಲ್ಲ. ಹಾ, ಸುಮ್ನಿರು, ಸುಮ್ ಕುಕ್ಕ. ಉಂಬಕ್ಕಿಕ್ತೀನಿ, ಉಂಡು ಆಟ ಆಡಕ್ ಹೋಗಿವಂತೆ. ಅಯ್ಯೋ ಯಮ್ಮ, ದೇವ್ರಾಣೆಗೂ ಯಾರೋ ಒಬ್ರು ಬಂದವ್ರೆ, ಬಾ ಇಲ್ಲಿ. ನಾ ಸುಳ್ಳು ಹೇಳ್ತಿಲ್ಲ, ನಿಜ ನಿಜ. ಹಾ, ಗ್ಯಾರಂಟಿ ನಿಜಾನೇ. ಬಾರಮ್ಮ ಇಲ್ಲಿ ಜಲ್ದು. ಸುಳ್ಳು ಹೇಳ್ತಿಲ್ಲ ತಾನೇ? ಹಾ, ಏನಾನ ಸುಳ್ಳು ಹೇಳಿದ್ರೆ ಅಷ್ಟೇನೆ, ಬಾರ್ತೀನಿ ಒಂದ್ ಕೋಲ್ ತಕೊಂಡು. ಹಾ, ಆಗಲಾಗಲನ ಯಾರ ಬಂದವ್ರೆ, ಯಾರ ಮಾತಾಡ್ತಾರೆ ಅಂತನ ಸುಳ್ಳು ಸುಳ್ಳು ಹೇಳ್ಸಿ ನನ್ನ ಹೊರಕ್ ಬರಂಗ್ ಮಾಡ್ತೀಯ. ಹಾ, ಯಾತನ ಕೆಲಸ ಮಾಡ್ತಿದ್ದಾಳ? ಅಯ್ಯೋ, ಈಗ ನೋಡ್ ಬಾರಮ್ಮ ನೀನು, ಏನಾನ ಯಾರು ಇಲ್ದಿದ್ರೆ ನನ್ನ ಒಯ್ವೆ ಅಂತೆ ಬಾ. ಹಾ, ನಾನು ಒಯ್ಯಲ್ಲ, ನಿಮ್ಮ ಅಪ್ಪ ಹೇಳಿ ಸರಿಯಾಗಿ ಒದಿಸ್ತೀನಿ. ಹಾ, ಯಾರನ ಇಲ್ದಿದ್ರೆ. ಹಾ, ಬಂದೇ ಇರು.
ಓ, ರಾಮು ಸುಳ್ಳು ಸುಳ್ಳು ಹೇಳಿ ಅವ್ರ ಅಮ್ಮನ ಹೊರ ಕರೆಸ್ತಿದ್ನೇನೋ, ಅದಕ್ಕೆ ಯಾರನ್ನ ಬಂದಿದ್ದಾರೆ ಅಂತ ಹೇಳಿದ್ರು ಇವಾಗ ನಂಬ್ತಿಲ್ಲ ರಾಧಾ. ಹಾ, ಅಲ್ವೇ?
ಹ್ಞೂ, ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು. ನೋಡು, ಅದೇನೋ ಹುಲಿ ಬಂತು ಹುಲಿ ಬಂತು ಅಂತ ಕತೆ ಕೇಳಿಲ್ವೇ? ಹಾ, ಆಮೇಲೆ ನಿಜವಾಗ್ಲೂ ಬಂದ್ರು ಯಾರು ನಂಬಲ್ಲ. ಹಾ, ಹಂಗೆಲ್ಲ ತಮಾಷೆ ಮಾಡಬಾರ್ದು. ಯಾರೋ ಮಾತಾಡ್ದಂಗ ಆಗ್ತೈತಿ, ಯಾರೋ ಬಂದಿರ್ಬೇಕೇನೋ ನಿಜವಾಗ್ಲೂ, ಅದಕ್ಕೆ ಕರಿತಾ ಇದ್ದೇನೆ. ತರ್ಲೆ ನನ್ ಮಗ. ಹಾ, ನೋಡ್ದಾ, ಯಾರೋ ಒಬ್ರು ಬಂದವ್ರೆ, ಯಾರ್ ಗೊತ್ತಾತ ಅವರು? ಹಾ, ಗೊತ್ತೇನವ ನಿನಗೆ ಯಾರು ಅಂತನ? ಓ ಲಸ್ಮಕ್ಕ, ಸೀನಣ್ಣ, ಅಯ್ಯೋ ಯಾವಾಗ ಬಂದ್ರಿ? ಅಯ್ಯೋ, ನನ್ಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ಲಸ್ಮಕ್ಕ, ಸೀನಣ್ಣಯ್ಯ, ಚೆನ್ನಾಗಿದ್ದೀರಾ? ಕೂತ್ಕೊಳ್ರಿ. ಅಯ್ಯಲ್ಲೇ ಸೂರ್ಯ, ಚೆನ್ನಾಗಿದ್ಯೇನೋ ಪುಟ್ಟ? ಹ್ಞೂ ರಾಧಾ, ನಾನು ಚೆನ್ನಾಗಿದ್ದೀವಿ, ಎಲ್ರೂ ಚೆನ್ನಾಗಿದ್ದೀವಿ. ಹಾ, ಎಲ್ಲಿ ನಮ್ಮಣ್ಣ ಎಲ್ಗೋದ? ನಮ್ ದೊಡ್ಡಮ್ಮ ಇಲ್ವಾ? ಇಲ್ಲ, ಅವರು ಎಲ್ಲ ಹೋಗವ್ರೆ, ಬರ್ತಾರೆ. ಕುತ್ಕೋ ಬೈತ್ಲಾಗೆ. ನೀವು ನಮ್ಮೂರಿಗೆ ಬಂದಾಗಿಂದನ ನನಗೆ ನಿಮ್ಮನ್ನ ನೋಡ್ಬೇಕು, ನಿಮ್ಮ ಮನೆ ನೋಡ್ಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಿತ್ತು. ಅದಕ್ಕೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದ್ಬಿಟ್ಟೆ. ನಮಗೂ ಸ್ವಲ್ಪ ಮನೆಗೂ ಅದು ಇದು ಅಂತೇಳಿ ಏನೇನೋ ಆಯ್ತು, ಅದಕ್ಕೆ ಬೇಜಾರಾಗಿತ್ತು. ಇದಿತ್ತಾಗೆ ಇದ್ದು ಎಲ್ಲಾದ್ರೂ ಹೋಗ್ಬೇಕು ಅನ್ನಿಸ್ತು. ನೀವ್ ಬೇರೆ ಹೇಳಿದ್ರಲ್ವಾ ಬರ್ರಿ ಅಂತನ, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಒಳ್ಳೇದಾತು ಬಿಡ್ ಲಸ್ಮಕ್ಕ, ಹೆಂಗೋ ಬಂದಿದ್ದು ತುಂಬಾ ಸಂತೋಷ ಆಯ್ತು ನಮ್ಗೂನು. ಹಾ, ನೀವು ಯಾವಾಗ ಬರ್ತೀರೋ ಅಂತ ನಾವು ಅನ್ಕೊಂತಾ ಇದ್ವಿ. ನಮ್ಮ ಮನೆಯವ್ರುನು ಲಕ್ಷ್ಮಿ ಹಂಗೆಲ್ಲ ಬರಲ್ಲ, ಅವರು ತುಂಬಾ ಕೆಲಸಗಾರರು, ಆ ಪಾಪ ಬೇರೆ ಸಣ್ಣನು, ಅದಕ್ಕೆ ಬರ್ತಾರೋ ಇಲ್ವೋ ಅಂತೇಳಿ ಹೇಳ್ತಾ ಇದ್ರು. ಹಾ, ಹೆಂಗೋ ಸದ್ಯ ಬೇಗನೆ ಬಂದ್ರಲ್ಲ.
ಅವರು ಬಂದ್ರು ರೀ. ನಿಮ್ ತಂಗಿನೂ ಮತ್ತೆ ತಂಗಿ ಗಂಡನು ಬಂದಿದ್ದಾರೆ ನೋಡ್ರಿ. ಇಷ್ಟ್ ದಿನನ ಹೇಳ್ತಿದ್ರಲ್ಲ ಯಾವಾಗ ಬರ್ತಾಳೋ ಲಸ್ಮಕ್ಕ ಲಸ್ಮಕ್ಕ ಅಂತನ, ಈಗ ಹೆಂಗೋ ಅವರೇ ನೆನೆಸ್ಕೊಂಡು ಬಂದಿದ್ದಾರೆ ನೋಡ್ಕೊಂಡು ಹೋಗಕ್ಕೆ.
ಓ ಸೀನಪ್ಪ, ಲಸ್ಮಕ್ಕ ಯಾವಾಗ ಬಂದ್ರಮ್ಮ? ಚೆನ್ನಾಗಿದ್ದೀರಾ? ಹ್ಞೂ ಮಾವ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತುನು? ನಾವು ನಿನ್ನ ಮಾತಾಡ್ಸಕ್ಕಂತ ಬಂದ್ರೆ ನೀವು ಮನೆಗಿರ್ದಂಗೆ ಎಲ್ಗ ಹೋಗಿದ್ದೀರಲ್ಲ. ಹೋಗ್ಬೇಕಲ್ಲಪ್ಪ ಕೆಲ್ಸಕ್ಕೆ. ಹಾ, ಮನೆ ಕೂತ್ಕೊಂಡಿದ್ರೆ ಆಗುತ್ತಾ? ದುಡಿಬೇಕಲ್ಲ ಜೀವನಕ್ಕಾದ್ರೂ. ಹಾ, ನೀವು ಬರ್ತಾರೆ ಅಂತನ ನನಗೇನು ಕನ್ಸು ಬಿದ್ದಿರ್ಲಿಲ್ವಲ್ಲ. ಕನ್ಸು ಬಿದ್ದಿದ್ರೆ ನನ್ನ ತಂಗಿನೂ ತಂಗಿ ಗಂಡ ಬರ್ತಾರಪ್ಪ ಅಂತ ಹೇಳಿ ಮನೆಗೇನೆ ಕೋಳಿ ಸಾರು ಮಾಡ್ಕೊಂಡು ಕಾತ್ಕೊಂಡು ಕುಕ್ಕೊಂಡಿರ್ತಿದ್ವಿ. ಏನ್ ಮಾಡ್ತೀಯ, ನಮ್ಗಂತ ಕನಸು ಬೀಳಲೇ ಇಲ್ಲ ರಾತ್ರಿ.
<laughs> ಅಯ್ಯೋ ಅಣ್ಣ, ಕನ್ಸ್ ಬೀಳ್ದೆ ಇರೋದೇ ಒಳ್ಳೇದಾತು ಬಿಡು. ಇಲ್ದಿದ್ರೆ ಬಂದ ತಕ್ಷಣ ಕೋಳಿ ಸಾರು ಊಟ ಮಾಡ್ರಿ ಊಟ ಮಾಡ್ರಿ ಅಂತ ಹೇಳಿ ಮನೆಗೆ ಕುತ್ಕೊಂಡಿರ್ತಿದ್ದೆ ಅನ್ಸುತ್ತೆ ಅಲ್ವಾ? <laughs> ಸರಿಯಾಗಿ ಹೇಳ್ದೆ ಕಣೆ ಲಸ್ಮಕ್ಕ.
<laughs>
ಹಾ, ಇಲ್ದಿದ್ರೆ ನಿಮ್ಮ ಅಣ್ಣ ಅಂತನೂ ನೀನ್ ಹೇಳ್ದಂಗೆ ಗ್ಯಾರಂಟಿ ಕೋಳಿ ಸಾರು ಮಾಡ್ಕೊಂಡು ಕಾತ್ಕೊಂಡ್ ಕುಕ್ಕೊಂಡಿರೋರು ಕನ್ಸೇನಾದ್ರೂ ಬಿದ್ದಿದ್ರೆ. ಹಾ.
ಏ ಅಳಿಮಯ್ಯ, ಬಾರೋ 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 ಬಾ. ನಿನ್ ನೋಡಿ ಎಷ್ಟು ದಿನ ಆತೋ, ಇವತ್ತು ಬಂದ ನಿಮ್ಮ ಮಾಮನ್ ನೋಡಕ್ಕೆ. ಹಾ, ಏನಲ್ಲ ಕಳ್ಳ.
<laughs> ಹೋಗಪ್ಪ, ಮಾಮ ಎತ್ಕೆ ಮತ್ತಂತೆ ಹೋಗು. <laughs> ಅಲೇ ಮಾಮನ್ ತಕ್ ಬಂದು ಹೊಳ್ತಾನೆ ಅನ್ಕಂಡ್ರೆ ನಗ್ತಾ ಇದ್ದಾನಲ್ಲ ಲಸ್ಮಕ್ಕ ನಿನ್ ಮಗ. ಊರದ ಹಂಗೆ ಅವನು. ಹ್ಮ್, ಗಂಡ್ಮಕ್ಳು ತಕಾದ್ರೆ ಜಲ್ದ್ ಹೋಗ್ತಾನೆ, ಹೆಣ್ಮಕ್ಳು ತಕಾದ್ರೆ ಒಂದ್ ಸ್ವಲ್ಪ ಅಳ್ತಾನೆ. ಹ್ಮ್, ಪಾಪ ಕೊಡಪ್ಪ, ನಾನು ಎತ್ಕೊಂತೀನಿ ಅವನ್ನ. ಅಯ್ಯೋ ರಾಮು, ನೀನ್ ಇನ್ನ ಚಿಕ್ಕವನಪ್ಪ, ಅವನ್ನ ಎತ್ಕೊಂಬಕ್ಕಾಗಲ್ಲ, ತೀರ್ಕೆ ಮಾಡ್ತಾನೆ. ಆಮೇಲೆ ಎತ್ತಾಕಿದ್ರೆ ಏನೂ ಇಲ್ಲ. ನಿಮ್ಮ ಅತ್ತೆನೂ ನಿಮ್ಮ ಮಾಮನೂ ನಿನ್ನ ಒದಿತಾರ ಸರಿಯಾಗಿ. ಹ್ಮ್, ಕಂಬ ಕಟ್ಟಾಕಿ. ಬೇಡ ಸುಮ್ನಿರು, ದೊಡ್ಡನಾಗ್ತೀಯಲ್ಲ ಇನ್ನೊಂದ್ ಸ್ವಲ್ಪನ, ಅವಾಗ ಎತ್ಕೊಂಬಂತಿ. ಹ್ಞೂ, ನಾನ್ ದೊಡ್ಡನಾಗಿದ್ದೀನಿ ಕಣಮ್ಮ ಆಲೇನೆ, ನಾನು ಎತ್ಕೊಂತೀನಿ ಸಣ್ಣ ಪಾಪರ್ನ. ಹಾ, ನಿನಗೆ ಗೊತ್ತಿಲ್ಲ.
ರಾಮು, ನೀನು ಇವನು ಹೋಗಿ ಹೊರಗೆ ಆಟ ಆಡ್ಸೋಗ್ರಿ. ಹ್ಞೂ, ಇವನು ಅಲ್ಲಿನೇ ದೇಕ್ತಾನೆ ಅನ್ಸುತ್ತೆ ಅಲ್ವೇನ್ ಲಸ್ಮಕ್ಕ?
ಅಣ್ಣ ದೇಕ್ತಾನೆ ಇವಾಗ ಅಲೇನೆ. ಇವಾಗ ಎಷ್ಟು, ಒಂದ್ 10-11 ತಿಂಗಳಾತಲ್ಲ. ಹಾ ಸರಿ, ಕೆಳಕ್ ಬಿಡಪ್ಪ, ದೇಕೆ ಬರ್ತಾನೆ. ನಾನು ಅವನನ್ನು ಹೊರಕ್ ಹೋಗಿ ಆಡ್ತೀವಿ. ಬಾರ ಸೂರ್ಯ, ಹೋಗೋಣ ನಾವು, ನಾನು ನೀನು.
ಹ್ಞೂ ಹೋಗಪ್ಪ, ಕರ್ಕೊಂಡು ಹೋಗು, ಆಟ ಆಡ್ಸೋಗು. ನಾವು ನಿಮ್ಮ ಅತ್ತೆ ತಾಗ ಮಾತಾಡ್ಬೇಕು. ಸ್ಯಾನೆ ದಿನದ ಮೇಲೆ ನಿಮ್ಮ ಅತ್ತೆನೂ ನಿಮ್ಮ ಮಾಮನೂ ಬಂದೇವ್ರೆ, ನಾವು ಮಾತಾಡ್ತಿರ್ತೀವಿ. ಹೋಗು, ಕರ್ಕೊಂಡೋಗಿ ಆಟ ಆಡ್ಸೋಗು, ಹೊರಗೆ ಕರ್ಕೊಂಡೋಗಿ.
ರೀ, ಕುತ್ಕೋ ಬರ್ರಿ. ರೀ, ಆ ಬ್ಯಾಗ್ನ ಕೊಡ್ರಿ. ರಾಧಾ ತಗೋ, ಇದ್ರಾಗೆ ಹಣ್ಣು ಹೂವ ಆಮೇಲೆ ಬ್ರೆಡ್ ಬಿಸ್ಕೆಟು ಎಲ್ಲ ಇದಾವೆ, ತಗ ಒಳಗ್ ತಗೊಂಡೋಗಿ ಇಕ್ಕು. ರಾಮ ಕೊಡಿವೆ ಅಂತ ಆಮೇಲೆ ಅವ್ರು ಆಟ ಆಡ್ಕೊಂಡ್ ಬಂದ್ಮೇಲೆ. ಅದೆಲ್ಲ ಇನ್ನೇನ್ ತರಕ್ ಹೋಗಿದ್ರಿ, ಮನೆಗೆ ಇರ್ತೈತೆ. ಅವರಪ್ಪ ದಿನ ತಾಂಬರುತ್ತೆ ಟೌನ್ಗೆ ಹೋಗಿ ಅಕ್ಕನ ಕೆಲ್ಸಕ್ಕೆ ಹೋದಾಗ. ಹಾ.
ಅಯ್ಯೋ, ನೀವು ತರದು ಇದ್ದಿದ್ದೇನೆ, ನಾವು ಬಂದರು ತರ್ಬೇಕಲ್ಲಮ್ಮ ಅಳಿಗಾಗಿನ. ತಗೊಂಡೋಗಿ ಒಳಕಿಕ್ಕೆ.
ಸರಿ ಕೊಡೋಣ. ಸರಿ ಬಂದವ್ರೆ, ಟೀ ಮಾಡ್ಕೊಂಬತ್ತೀನಿ ರೀ. ನೀವು ಟೀ ಕುಡಿತೀರಾ?
ನನ್ಗೊಂದು ಈಟ್ ತಾಂಬ, ಆಗಲ್ಲ ಆಗಲ್ಲ ಕುಡಿಯೋಕ್ಕಾಗಲ್ಲ, ಇನ್ನೇನು ಮಾಡೋದು? ನಮ್ಮ ಲಸ್ಮಕ್ ಬಂದೇವಳೆ ಅಂತ ನಾವು ಜೊತೆಗೆ ಒಂದು ಈಟ್ ಕುಡಿತೀನಿ. ಹಾಂ.
ಸರಿ ಆಯ್ತು ಬಿಡ್ರಿ. ಹಾ, ತಾಂಬತ್ತೀನಿ, ಮಾತಾಡ್ತಾ ಇರಿ ಹಂಗೆ.
ಅಣ್ಣ, ದೊಡಮ್ಮ ಎಲ್ಲಿ?
ಎಲ್ಲಿಗೆ ಹೋತಮ್ಮ ಗೊತ್ತಿಲ್ಲ ನನಗೆ, ಇಲ್ಲೇ ಎಲ್ಲೋ ಹೋಗುತ್ತೆ. ಅವಮ್ಮ ಒಂಥರ ಸಿಟ್ಟಿಂದು ಏನಾನ ಕೇಳಿರೆ ನಿನಗೆ ಯಾಕೆ ಬೇಕು ಏನು ಅದು ಇದು ಅಂಬುತ್ತೆ. ನಾವೇನು ಕೇಳಕ್ ಹೋಗಲ್ಲ. ಅದಕ್ಕೆ ರಾಧನ್ಗೂ ಹೇಳ್ಬಿಟ್ಟಿದ್ದೀನಿ, ಏನು ಕೇಳಕ್ಕೆ ಹೋಗ್ಬೇಡ, ನಿನ್ ಪಾಡಿಗೆ ನಿನ್ ಕೆಲಸ ಮಾಡ್ಕೊಂಡು ಇರು ಅಂತಾನೆ. ಏನಾನ ಕೇಳಿದ್ರೆ ಮ್ಯಾಲೆ ಬರುತ್ತಾವ ಅಮ್ಮಯ್ಯ. ನಿನಗೆ ಗೊತ್ತಲ್ಲ ಸಿಟ್ಟೆ ಎಂಥದ್ದು ಅಂತಾನ.
ಗೊತ್ತು ಬಿಡಪ್ಪ. ಹಾ, ಆ ದೊಡಮ್ಮಂದು ಯಾವಾಗ್ಲೂ ಅಷ್ಟೇನೆ. ಹಾ, ಅಲ್ಲ ಚೆನ್ನಾಗಿರ್ಬೇಕು ಅಂಬದೇ ಇಲ್ಲ ಅಲ್ವೇ?
ಓ ಅಮ್ಮ ಬಾರಮ್ಮ, ನೋಡ್ ಬಾ ಇಲ್ಲಿ ಯಾರು ಬಂದೇವ್ರೆ ಅಂತಾನ.
ದೊಡಮ್ಮ ಚೆನ್ನಾಗಿದ್ಯಾ ದೊಡಮ್ಮ? ಓಹೋ, ಇಷ್ಟ ದಿನದ ಮೇಲೆ ಈ ದೊಡಮ್ಮಯ್ಯ ನೆನಪಾದ್ಲೇನಮ್ಮ ನಿನ್ಗೆ? ಹಾ, ಈಗ ಬಂದಿದ್ಯಾ? ಅಯ್ಯೋ, ಏನ್ ಮಾಡೋದು ದೊಡಮ್ಮ, ನೀವಂತೂ ಬರಲ್ಲ, ಅದಕ್ಕೆ ನಾವೇ ಬಂದಿದೀವಿ. ಹಾ, ಅಣ್ಣ ಬಂದಿದ್ದ ಹೋದ್ ತಿಂಗಳಿಗೆ ಏಳ್ ಬಂದಿದ್ದ, ಬಾ ಬರಿವೆಂತೆ ಅಂತಾನ, ಅದಕ್ಕೆ ಬಂದೆ. ಹಾ, ಚೆನ್ನಾಗಿದ್ದೀಯಾ? ಅಲ್ಲ ಅಮ್ಮಯ್ಯನು ನೀನು ಜಗಳ ಮಾಡ್ಕೊಂಡು ಮಾತೇ ಬಿಟ್ಟಿದೀರ. ಹಾ, ನಿಮ್ಮಿಂದನ ನಾವು ಮಾತಾಡ್ಸಂಗಾಗಿತ್ತು ಈ ಸರ್ಶನ. ಹೆಂಗ್ ಅತ್ಲಾಗೆ ಅಣ್ಣಯ್ಯ ಮನ್ಸ್ ಮಾಡಿ ಬಂದಿದ್ದ ಹೋದ್ ತಿಂಗಳು, ಅದಕ್ಕೆ ಏಳ್ ಬಂದಿದ್ದ ಬಾರಮ್ಮ ಅಂತಾನ, ನಾವು ಬಂದ್ವಿ ಕಂದೊಡಮ್ಮ. ಹಾ, ಓ ನಿಮ್ಮ ಅಮ್ಮಗೆ ಎಲ್ಲ ಮೂಗಿ ನೇರಕ್ಕೆ ಆಗ್ಬೇಕು, ನಾನೇ ಸೋಲ್ಬೇಕು, ಅವಳೇ ಗೆಲ್ಲಬೇಕು, ಅದಕ್ಕೇನೆ. ಹಾ ಬಿಡು, ಅವಳಿಗೆ ಇಲ್ಲದ್ದು ನನಗೆ ಹಾಕಿ. ಹಾ.
ಅಯ್ಯೋ ಅಮ್ಮ, ಈಗ ಅದೆಲ್ಲ ಬೇಕಾ? ಹಳೆ ಕತೆ ಎಲ್ಲನ. ಅಯ್ಯ ಅಯ್ಯ, ಅಲ್ಲ ಜಗಳ ಆಡಿದ್ದ ಯೋಸ್ತಿನ ಅಂತೇಳಿ ಅದನ್ನೇ ಮನಸ್ನಾಗ ಇಕ್ಕೊಂಡು ಹಿಂಗೆ ದೂರ ಇರ್ತೀರಿ ಹೇಳ್ರಿ. ಹಾ, ಎಲ್ಲ ಮರ್ತು ಒಂದಾಗ್ಬೇಕು. ಹಾ, ಆವಾಗಲೇ ನಿಮ್ಮತ್ತೀಗ ಜೀವನ ಚೆನ್ನಾಗಿರೋದು. ಹಾ, ಏನು ಮಾಡೋಕ್ಕಾಗಲ್ಲ, ಅಕ್ಕ ತಂಗಿ ಅಣ್ಣ ತಮ್ಮಗಳ ಮಧ್ಯೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದನ್ನೇ ಮನಸ್ನಾಗ ಇಕ್ಕೊಂಡು ಸಾಯತಕ್ಕ ಸಾಧ್ಸಕ್ಕಾಗುತ್ತೆ. ಏನ್ ಲಸ್ಮಕ್ಕ?
ಸರಿಯಾಗಿ ಹೇಳ್ದೆ ಕಣ ಅಣ್ಣ. ಹಾ, ಈ ಮಾತು ಎಲ್ಲರೂ ಕೇಳಿಸ್ಕೋಬೇಕು. ಹಾ, ಮನೆ ಅಂದ್ಮೇಲೆ, ಸಂಸಾರ ಅಂದ್ಮೇಲೆ, ಅಣ್ಣ ತಮ್ಮಗಳು ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದನ್ನೇ ಮನಸ್ಸಾಗ ಇಟ್ಕೊಂಡು ಸಾಧ್ಸಕ್ಕಾಗಲ್ಲ. ಹಾ, ಯಾವ್ದಾದ್ರೂ ಕೆಲಸ ಕಾರ್ಯದಾಗಲಿ ಏಂತ್ರಾಗಾದ್ರೂ ಒಂದಾಗ್ಲೇಬೇಕು, ಏನು ಮಾಡಕ್ಕಾಗಲ್ಲ. ಈಗ ಅಣ್ಣ ತಮ್ಮಗಳು ಅಕ್ಕ ತಂಗಿಯರ ಮಧ್ಯೆ ಏನಾರ ಒಂದ್ ಬಿರುಕು ಭಿನ್ನಾಭಿಪ್ರಾಯ ಬರುತ್ತೆ. ಹಾ, ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು. ಈಗ್ಲೂ ನೀವೇನು ಮೊದ್ಲು ಬಂದಿಲ್ಲ, ನನ್ನ ಮಗ ಬಂದಿರೋದಕ್ಕೆ ನೀವು ಬಂದಿರೋದು. ಹಾ, ನಿಂದುನು ನನಗೂ ಗೊತ್ತೈತಿ, ನೀನು ನಿಮ್ಮ ಅಮ್ಮ ನಂಗೇನೆ ಅಟ್ ಮಾರಿ ಅಂತಾನ. ಹಾ, ನನ್ ಮಗ ಬಂದಿದ್ದ ಅಂತಾನ, ನೀನ್ ಬಂದಿದ್ಯಾ ಅಲ್ವೇ? ನೀನೇನ್ ಮೊದ್ಲು ಬಂದಿಲ್ವಲ್ಲ ಬಿಡು. ಹಾ, ನಾನು ಹೇಳ್ದೆ ಅವತ್ತೇನೆ, ಏನ್ ಹೋಗ್ಬೇಡ ಕಣೋ, ಅವ್ರಿಗೆ ಅಷ್ಟೊಂದು ದಿಮಾಕ್ ಇರ್ಬೇಕಾದ್ರೆ ನೀನ್ ಯಾಕೆ ಹೋಗ್ತೀಯಾ ಅಂತ. ನನ್ ಮಾತು ಕೇಳಲಿಲ್ಲ ಇವನು. ಹಾ, ಇಲ್ಲ ಯೋಸ್ತೀನ ಅಂತ ಹಿಂಗಿರಕ್ಕಾಗುತ್ತೆ, ಹೋಗಿ ಮಾತಾಡ್ಸ್ಕೊ ಬರ್ತೀವಿ ಅಂತ ಬಂದ. ಹಾ.
ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ, ಎಷ್ಟು ದಿನ ಅಂತ ಹೇಳಿ ಅದನ್ನೇ ಮನಸ್ನಾಗ ಇಕ್ಕೊಂಡಿರ್ತೀರಾ? ಈಗೆಲ್ಲ ಒಳ್ಳೇದಾಗ್ತೈತಲ್ಲ, ಈಗ ಯಾಕೆ ಸುಮ್ಮನೆ ಹಳೇದೆಲ್ಲನ? ಹಾ.
ಹೆಂಗೋ ದೊಡಮ್ಮ, ಮಗನ್ಗೆ ಒಳ್ಳೆ ಸೊಸೆ ತಂದಿದ್ಯಾ. ಹಾ, ನಿಮ್ ಮನೇನ ಚೆನ್ನಾಗಿ ಉದ್ಧಾರ ಮಾಡ್ತಾಳೆ ಬಿಡು. ಹಾ, ಉದ್ಧಾರ ಮಾಡ್ತಾಳೆ ಮಾಡ್ತಾಳೆ ಚೆನ್ನಾಗಿ, ಹಂಗಂತ ಹೇಳಿ ಕನಸು ಕಾಣ್ಬೇಕು ಅಷ್ಟೇನೆ. ಹಾ, ಯಾಕ್ ದೊಡಮ್ಮ ಹಂಗಂತೀಯ? ರಾಧಾ ಎಷ್ಟು ಒಳ್ಳೆಯವಳು ಗೊತ್ತಾ? ಹಾ, ಸುಮ್ನಿರು, ಅಂತ ಸೊಸೆನ ನೀನು ಎಷ್ಟು ಹುಡ್ಕಿದ್ರು ಸಿಗ್ತಿರ್ಲಿಲ್ಲ, ಅಂತ ಸೊಸೆ ತಂದಿದ್ಯಾ. ಒಳ್ಳೆಯವಳು ತಗೊಂಡು ಉಪ್ಪಿನಕಾಯಿ ಹಾಕಿ ನೆಕ್ಕಕ್ಕಾಗುತ್ತೆ, ಎಲ್ಲ ಆಡ್ಕೆಂತ ಇದ್ದಾರೆ. ಗಂಡ್ಸತ್ತಿರಲ್ಲ ಮಗುಗ್ ಮದ್ವೆ ಮಾಡ್ಕೊಂಬಂದ್ಲು ರಾಜಮ್ಮ ಅಂತಾನ. ಹಾ, ಅಯ್ಯೋ ಏನ್ ದೊಡಮ್ಮ, ಅಲ್ಲ ಗಂಡ್ ಸತ್ತಿರೋರಾದ್ರೆ ಏನ್ ಮದ್ವೆ ಆಗ್ಬಾರ್ದೆ ಬಿಡು, ನೀನೇನ್ ಅದ್ನೇ ಹೇಳ್ತೀಯ. ಹಾ, ಅಲ್ಲ ಅಣ್ಣ ಈಗನು ಹೆಂಡ್ತಿ ಸತ್ತ ಹೇಳ್ತಾನೆ, ಹೆಂಡ್ತಿ ಸತ್ ಮೇಲೆ ಅವ್ನ್ ಮದ್ವೆ ಆಗ್ಬೋದು ಅಂದ್ರೆ ರಾಧಾ ಮದ್ವೆ ಆಗ್ಬಾರ್ದಾ ಗಂಡ ಸತ್ರೆ? ಸುಮ್ನಿರತ್ತಾಗಿ ಏನ್ ಹೇಳ್ತೀಯಮ್ಮ ನೀನಂತೂ ಇನ್ನ. ಹಾ, ನಾನು ಹಿಂಗ್ ಹೇಳಿದ್ರೆ ನೀವೇನಾನ ಒಂದ್ ಹೇಳ್ಬಿಡ್ತೀರ, ನೀವುಂಟು ನಿಮ್ಮ ಅಣ್ಣ ಉಂಟು ಹೆಂಗಾನ ಮಾಡ್ಕೊಳ್ರಮ್ಮ, ನಮ್ಗೇನಾಗಲ್ಲ. ಹಾ, ಮದ್ವೆ ಮಾಡ್ಕೊಂಡ್ ಬಂದೇವ್ ನಾವು, ಅನುಭವಿಸ್ತಾನೆ.
ಯಾಕೋಣ್ಣ, ದಡಮ್ಗೆ ಇಷ್ಟ ಇಲ್ವೇನು ರಾಧನ್ ಮದ್ವೆ ಮಾಡ್ಕೊಂಬಂದಿದ್ದು?
ಇಲ್ಲ ಕಣ್ ಲಸ್ಮಕ್ಕ, ಅಯ್ಯೋ ಇಷ್ಟ ಇದ್ದಿದ್ರೆ ಹಿಂಗ್ ಮಾತಾಡದೆ? ನಿನ್ನೆದ್ರಿಗೆ ಹೆಂಗ್ ಮಾತಾಡ್ತು ನೋಡು ರಾಧನ್ ಬಗ್ಗೆ. ಅದಕ್ಕೆ ಮತ್ತೀಗ ನಾನೇನು ಕೇಳಕ್ ಹೋಗಲ್ಲ ಅಮ್ಮಯ್ಯನ. ನನಗಂತೂ ತುಂಬಾ ಇಷ್ಟ ಆದ್ಲು ರಾಧಾ. ರಾಮನು ತುಂಬಾ ಹಚ್ಕೊಂಡಿದ್ದ ಅಮ್ಮ ಅಮ್ಮ ಅಂತಾನ. ಅದಕ್ಕೇನೆ ಅವಳಿಗೂ ಒಂದು ಬಾಳ್ ಕೊಟ್ಟಂಗಾಗುತ್ತೆ, ನನಗೂ ಒಬ್ಳು ಹೆಂಡತಿ ಸಿಕ್ಕಂಗಾಗುತ್ತೆ ಅಂತ ಹೇಳಿ ನಾನೇನೆ ಒಪ್ಪಿ ಮದ್ವೆ ಆಗಿ ಕರ್ಕೊಂಬಂದಿದ್ದೀನಿ. ಹಾ, ಈಗಂತೂ ಚೆನ್ನಾಗೇ ಇದ್ದೀವಿ. ಆದ್ರೆ ಇವ ಅಮ್ಮಗೆ ರಾಧಾ ಇಡ್ಸಲ್ಲ ಅಷ್ಟೇನೆ. ಹಾ, ಅದೇ ಸಣ್ಣಪ್ಪ ಮಾವ ಇತ್ತಲ್ಲ, ಮಾವನ ಮಗಳು ಶಿಲ್ಪ, ಅವಳನ್ನ ಮದುವೆ ಮಾಡ್ಕೋಬೇಕು ನನಗೆ ಅಂತನ ನಮ್ಮಮ್ಮಯ್ಯನ ಆಸೆ. ಅದಕ್ಕೆ ನಾನು ಬೇಡ ಅನ್ನಲ್ಲ, ಅದಕ್ಕೆ ಸಿಟ್ಟು ಅಷ್ಟೇನೆ. ಹಾ.
ಹೌದೇನು? ಆ ಶಿಲ್ಪಂದು ಇನ್ನ ಮದ್ವೆ ಆಗಿಲ್ವೇನು?
ಮದ್ವೆನೂ ಆಗಿದ್ದು ಆಯ್ತು, ಎಲ್ಲ ಆಯ್ತು. ಈಗ ಈ ಊರಾಗೆ ಇದ್ದಾಳೆ, ಅವ್ನ ಯಾರನ್ನ ಒಬ್ಬನ್ನ ಕಟ್ಕೊಂಡು. ಹಾ ಬಿಡು, ಅವಳ ಕತೆ ಯಾಕೆ, ಇಲ್ಲೇ ಇದ್ದಾಳೆ ಇವ್ರ ಮನೆಗೆ. ಅದೇ ನಿಮ್ಮೂರಿಂದ ಕಮಲನ್ ಕೊಟ್ಟಿಲ್ವೇ, ಅವ್ರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಇದ್ದಾಳೆ ಅವಳು. ಈಗ ಈ ಮನೆಗೆ ಬರಲ್ಲ, ಬೈದ್ ಕಳ್ಸಿದೀವಿ. ಹಾ, ಈ ಮನೆಗೆ ಅಮ್ಮ ನೋಡ್ಕೊಂಬಕಂತ ಬಂದು ಎಷ್ಟೆಲ್ಲ ರಾಂಪ ರಾಮಾಯಣ ಮಾಡಿದ್ಲು, ಅದಕ್ಕೆ ಅವಳನ್ನ ದೂರ ಇಕ್ಕಿದೀವಿ.
ಹ್ಞೂ, ಒಂದಿಟ್ಟು ಜಾಸ್ತಿ ಕೊಬ್ಬು ಏಳು ಅವಳಿಗೆ. ಹಾ.
ಅದ ಎಷ್ಟೋ ಟೀ ಕಾಸ್ತೀಯ, ಜಲ್ದು ತಗಂಬ. ಹಾ, ನಾವು ಮಾತಾಡೋದು ಮಾತು ಮುಗೀತೆ ಹೊರ್ತು ನೀನ್ ಟೀ ಕಾಸೋದ್ ಮಾತ್ರನ ಮುಗಿಲಿಲ್ಲ. ಹಾ, ತಗಂಬ ಜಲ್ದು.
ಬಿಡೋಣ, ನಿಧಾನಕ್ಕೆ ತರ್ಲಿ. ಅಯ್ಯೋ ತಗೊಳ್ರಿ, ಏನು ಒಂದ್ ಸ್ವಲ್ಪ ಹೊತ್ತು ತರೋದ ಅವಕಾಶ. ಹಂಗ ಮಾತಾಡ್ತಿರ್ತೀರ ತಂಗಿ ಜೊತೆಗೆ, ಬಿಡು ನಿಧಾನಕ್ಕೆ ಸೋಸ್ಕೊಂಡು ಹೋಗೋಣ ಅಂತ ನಾನು ನಿಧಾನಕ್ಕೆ ಅವ್ರಿಗೆ ಇಕ್ಕೆಂಡ್ ಕುಕ್ಕೊಂಡಿದ್ದೆ, ನೀವೇ ನಂಗೇನೆ.
ಮತ್ತೆ ಊರಿಂದ ಬಂದವರು ಯೋಟ ತಮ್ತ ಸುಮ್ಮ ಕುಕ್ಕಂತಾರೆ. ಹಾ, ಜಲ್ದ್ ಕಾಸ್ಕೊಂಬರೋದ್ ಬಿಟ್ಟು ಕೊಡೋಗ್ ಹೋಗಿ ಅವ್ರಿಗೆ ಮೊದ್ಲು.
ಹ್ಞೂ ಸರಿ ಆಯ್ತು, ಕೊಡ್ತೀನಿ ರೀ. ಸೀನಣ್ಣ, ಲಸ್ಮಕ್ಕ ತಗೊಳ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.